ಈ ದಿವಸ ಅರಸೀಕೆರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಘಟಕವನ್ನು ಪ್ರಾರಂಭ ಮಾಡಿದ್ದೀವಿ. ಡಯಾಲಿಸಿಸ್ ಘಟಕ ಕೇವಲ 2-3 ಜನಕ್ಕೆ ಮಾತ್ರ ಅವಕಾಶ ಇತ್ತು. ಅದನ್ನು 14 ಜನಕ್ಕೆ ಹೆಚ್ಚಿಸಿ ಆಧುನೀಕರಣ ಮಾಡಿ ವ್ಯವಸ್ಥಿತವಾಗಿ ಆಧುನಿಕ ವ್ಯವಸ್ಥೆ ಒಳಗಡೆ ಇವತ್ತು ಈ ಘಟಕವನ್ನು 14 ಜನರಿಗೆ ಏಕಕಾಲದಲ್ಲಿ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ಘಟಕವನ್ನು ಓಪನ್ ಮಾಡಿದ್ದೇವೆ. ಅದಕ್ಕೆ ಶ್ರಮಿಸಿರ್ತಕ್ಕಂಥ ಸಿಬ್ಬಂದಿ ವರ್ಗಕ್ಕೆ, ನಮ್ಮ ರಕ್ಷಾ ಸಮಿತಿ ಸದಸ್ಯರಿಗೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸುವುದರ ಜೊತೆಗೆ ಸಾರ್ವಜನಿಕರಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ಯಾರು ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ 5-6, 7-8 ಸಾವಿರ ರೂಪಾಯಿ ಹಣವನ್ನು ಕೊಟ್ಟು ನೀವು ಡಯಾಲಿಸಿಸನ್ನು ಮಾಡಿಸ್ಕೊಳ್ತಕ್ಕಂಥದ್ದನ್ನು ನಿಲ್ಲಿಸಿ, ಇದರಲ್ಲಿ 3-4 ಶಿಫ್ಟ್ನಲ್ಲಿ ಒಂದು ದಿವಸಕ್ಕೆ 40ರಿಂದ 50 ಜನಕ್ಕೆ ಬೇಕಾದ್ರೂ ಡಯಾಲಿಸಿಸನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಇವತ್ತು ಕಲ್ಪಿಸಲಾಗಿದೆ. ಇನ್ನು ಮುಂದೆ ಯಾರ್ಯಾರು ಎಲ್ಲಿ ತಿಪಟೂರ್ಗೆ ಹೋಗ್ತಾ ಇದ್ದಾರೋ, ಅರಸೀಕೆರೆ ತಾಲೂಕಿನವರು ಹಾಸನಕ್ಕೆ ಹೋಗ್ತಾ ಇದ್ದೀರೋ, ಎಲ್ಲೂ ಹೋಗ್ತಾ ಇದ್ದಾರೋ, ಎಲ್ಲರೂ ಸಹ ಇಲ್ಲಿ ಬಂದು ನೋಂದಾಯಿಸ್ಕೊಂಡು ಸರದಿಯ ಸಾಲಿನಲ್ಲಿ ನಿಂತು ಎಲ್ಲರೂ ಡಯಾಲಿಸಿಸನ್ನು ಮಾಡಿಸ್ಕೋಬೇಕು. ಒಳ್ಳೆ ಕಂಪ್ನಿಯವರು ಬಂದಿದ್ದಾರೆ, ಚೆನ್ನಾಗಿ ನಡೆಸ್ತಾ ಇದ್ದಾರೆ. ನಮ್ಮ ಸರ್ಕಾರಿ ಆಸ್ಪತ್ರೆ ಎಲ್ಲ ವೈದ್ಯರು ಕೂಡ ಸಹಕರಿಸಿದ್ದಾರೆ. ನಿಜವಾಗ್ಲೂ ಇದೊಂದು ಒಳ್ಳೆ ಕೆಲಸ ಅರಸೀಕೆರೆ ತಾಲೂಕಿನ ಜನತೆಗೆ ಆಗಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಜ್ಞಾಪಿಸ್ಕೊಳ್ತಾ, ಇದಕ್ಕೆ ಶ್ರಮಿಸಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ ನಾನು ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತೀನಿ.